ಲೋಕಸಭೆಯಲ್ಲಿ ಸಂಸದರ ಅಮಾನತಿಗೆ ಕಾಂಗ್ರೆಸ್ ಖಂಡನೆಯನ್ನ ವ್ಯಕ್ತಪಡಿಸ್ತಾ ಇದೆ. ಸಂಸದರ ಅಮಾನತನ್ನ ಖಂಡಿಸಿ ದೇಶದಾದ್ಯಂತ ಕಾಂಗ್ರೆಸ್ ಕಹಳೆ ಮೊಳಗಿಸಿದೆ. ಬೆಂಗಳೂರಿನಲ್ಲೂ ಡಿಕೆಶಿ ನೇತೃತ್ವದಲ್ಲಿ ಪ್ರತಿಭಟನೆಗೆ ತಯಾರಿ ನಡೆಸಲಾಗಿದೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಇನ್ನೇನು ಕೆಲವೇ ಕೆಲವು ಕ್ಷಣದಲ್ಲಿ ಪ್ರೊಟೆಸ್ಟ್ ಪ್ರಾರಂಭ ಆಗತ್ತೆ. ಪಕ್ಷದ ಸಂಸದರು, ರಾಜ್ಯಸಭೆ ಸದಸ್ಯರು, ಕಾಂಗ್ರೆಸ್ನ ಶಾಸಕರುಗಳು, ನೂರಾರು ಕಾರ್ಯಕರ್ತರು ಸೇರಿ ಕೇಂದ್ರದ ವಿರುದ್ಧ ಪ್ರತಿಭಟನೆಗೆ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಇದು ಮೊಟ್ಟ ಮೊದಲ ಬಾರಿಗೆ ದೇಶದ ಇತಿಹಾಸದಲ್ಲೇ ಈ ರೀತಿಯಾಗಿ ಸಂಸದರನ್ನ ಹೊರಗೆ ಕಳಿಸಿರೋದು, ಅಮಾನತು ಮಾಡಿರೋದು. ಅಶಿಸ್ತು ತೋರಿದ್ದಾರೆ ಅನ್ನುವಂಥ ಕಾರಣವನ್ನ ಹೇಳಿ ಅಮಾನತು ಮಾಡಲಾಗಿದೆ. ಮಾಡಿರುವ ಪ್ರಶ್ನೆ ಏನು ಅಂತಂದ್ರೆ, ಸಂಸತ್ನಲ್ಲಿ ಭದ್ರತೆ ಲೋಪ ಆಗಿತ್ತಲ್ಲ, ಆ ಭದ್ರತಾ ಲೋಪಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತು ಅಮಿತ್ ಶಾ ಅವರು ಯಾಕೆ ಮಾತಾಡಲ್ಲ, ಸದನದ ಹೊರಗೆ ಮಾತಾಡ್ತಾರೆ, ಸದನದ ಒಳಗೆ ಯಾಕೆ ಮಾತಾಡಲ್ಲ ಅನ್ನೋದು ಪ್ರಶ್ನೆ ಆಗಿತ್ತು. ಬರೋಬ್ಬರಿ ನೂರ ನಲವತ್ತ್ ಮೂರು ಸಂಸದರನ್ನ ಅಮಾನತು ಮಾಡಲಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಸೇರಿದಂತೆ ಬೇರೆ ಬೇರೆ ಪಕ್ಷಗಳು ಕೂಡ ಈಗ ಪ್ರತಿಭಟನೆಯ ಹಾದಿಯನ್ನ ಹಿಡಿದಿರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ಇಂಡಿಯಾ ಕೂಟ ಏನಿತ್ತು ಅದು ಎಲ್ಲರೂ ಒಗ್ಗಟ್ಟಾಗಿ ಪ್ರತಿಭಟನೆಯ ಹಾದಿ ಹಿಡಿದಿದ್ದಾರೆ. ನಿನ್ನೆ ಮಲ್ಲಿಕಾರ್ಜುನ ಖರ್ಗೆ ಅವರ ನೇತೃತ್ವದಲ್ಲೂ ಕೂಡ ಪ್ರತಿಭಟನೆಯನ್ನ ನಡೆಸಲಾಗಿತ್ತು ದೆಹಲಿಯಲ್ಲಿ. ಪ್ರಜಾಪ್ರಭುತ್ವವನ್ನ ಉಳಿಸಿ ಅನ್ನುವಂಥ ಶೀರ್ಷಿಕೆ ಅಡಿಯಲ್ಲಿ ಆ ಪ್ರತಿಭಟನೆಯನ್ನ ನಡೆಸಲಾಗಿತ್ತು. ಅದೇ ರೀತಿಯಾಗಿ ಇವತ್ತು ಕೂಡ ದೇಶದ ಹಲವು ಭಾಗಗಳಲ್ಲಿ ಕಾಂಗ್ರೆಸ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ಕರ್ನಾಟಕದಲ್ಲೂ ಕೂಡ ಪ್ರತಿಭಟನೆ ನಡೀತಾ ಇರುವಂತದ್ದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭ ಆಗುತ್ತೆ. ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆ ನಡೆಯುತ್ತೆ. ಸುಮಾರು ನೂರ ನಲವತ್ತಾರು ಸಂಸದರನ್ನ ಅಮಾನತು ಮಾಡಲಾಗಿತ್ತು. ಅಶಿಸ್ತು ತೋರಿದ್ದಾರೆ ಅನ್ನುವಂಥ ಕಾರಣಕ್ಕೆ ಅವರನ್ನ ಅಮಾನತು ಮಾಡಲಾಗಿತ್ತು. ಹಾಗಿದ್ರೆ ಏನು ಪ್ರಶ್ನೆಯೇ ಮಾಡೋ ಹಾಗಿಲ್ವಾ? ಪ್ರಶ್ನೆ ಮಾಡಿದವ್ರನ್ನೆಲ್ಲ ಹೀಗೆ ಅಮಾನತು ಮಾಡೋದಾಗತ್ತಾ? ಯಾಕೆ ಉತ್ತರವನ್ನ ಕೊಡ್ಬೋದಿತ್ತಲ್ಲ, ಕೊಡ್ಬೇಕಿತ್ತು ಅನ್ನುವಂಥದ್ದನ್ನ ಕಾಂಗ್ರೆಸ್ ಇಲ್ಲಿ ಹೇಳ್ತಾ ಇರೋದು. ಕಾಂಗ್ರೆಸ್ಗೆ ಬೆಂಗಳೂರಿನಲ್ಲಿ ಆಪ್ ಪಕ್ಷಗಳು ಕೂಡ ಸಾಥ್ ನೀಡ್ತಾ ಇದೆ. ಇನ್ನು ದೆಹಲಿಯಲ್ಲೂ ಕೂಡ ಪ್ರತಿಭಟನೆಗೆ ಹಲವು ಪಕ್ಷಗಳು ಸಾಥ್ ನೀಡ್ತಾ ಇರುವಂತದ್ದು. ಟೋಟಲ್ ಆಗಿ ಇದನ್ನ ನಾವು ಖಂಡಿಸ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೋನಿಯಾ ಗಾಂಧಿ ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಟ್ವೀಟ್ ಮಾಡಿದ್ರು ಮತ್ತು ಅಸಮಾಧಾನವನ್ನ ಹೊರಹಾಕಿದ್ರು. ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಟ್ವೀಟ್ ಮಾಡಿದ್ರು ಮತ್ತು ಅಸಮಾಧಾನವನ್ನ ಹೊರಹಾಕಿದ್ರು. ಕಾಂಗ್ರೆಸ್ನ ಪ್ರತಿಯೊಬ್ಬ ನಾಯಕರು ಕೂಡ ಇದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕೆ ಅಮಾನತು ಮಾಡಿದ್ದೀರಾ ಅನ್ನುವಂಥ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ.
ಇಂಥ ಘಟನೆಗಳು ಯಾವತ್ತೂ ಕೂಡ ಲೋಕಸಭೆ, ರಾಜ್ಯಸಭೆಯಲ್ಲಿ ಸಿಗಲಿಲ್ಲ. ಬಿ ಜೆ ಪಿ ಸರ್ಕಾರದ ದಬ್ಬಾಳಿಕೆ, ದೌರ್ಜನ್ಯ, ಯಾವ ಸಂಸದರು ಪ್ರಶ್ನೆ ಕೇಳಿದ್ರು ಸರ್ಕಾರ ವಿರುದ್ಧ ಅವನ್ನ ಅಮಾನತು ಮಾಡಿದ್ದಾರೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಿರೋಧ ಪಕ್ಷದ ಜವಾಬ್ದಾರಿನೇ ಸರ್ಕಾರ ಪ್ರಶ್ನೆ ಮಾಡೋದು. ಆದರೆ ಭಾರತೀಯ ಜನತಾ ಪಾರ್ಟಿಯವ್ರಿಗೆ ಡೆಮಾಕ್ರಸಿ ಮೇಲೆ ನಂಬಿಕೆ ಇಲ್ಲ. ಹಿಟ್ಲರ್ ಶಾಹಿ ತತ್ವಗಳನ್ನು ಅನುಷ್ಠಾನ ಅನುಷ್ಠಾನ ಮಾಡ್ತಾರೆ ಅವರು. ಲೋಕಸಭೆಯಲ್ಲಿ ಕಿಡಿಗೇಡಿಗಳು ಅಟ್ಯಾಕ್ ಮಾಡಿದ್ರು. ಯಾವ ದೇಶವನ್ನು ರಕ್ಷಣೆ ಮಾಡುವಂತಹ ಮಾತು ಸನ್ಮಾನ್ಯ ನರೇಂದ್ರ ಮೋದಿ ಹೇಳ್ತಾರೆ. ದೇಶ ರಕ್ಷಣೆ ಮಾಡೋ ಬಗ್ಗೆ ಅಮಿತ್ ಶಾ ಹೋಮ್ ಮಿನಿಸ್ಟರ್ ಹೇಳ್ತಾರೆ. ಸಂಸದ ಭವನ ರಕ್ಷಣೆ ಮಾಡುವಂತಹ ಯೋಗ್ಯತೆ ಈ ಈ ನಾಯಕರಿಗಿಲ್ಲ. ಅದನ್ನು ಪ್ರಶ್ನೆ ಮಾಡಿದ್ರೆ ನಮ್ಮ ಸಂಸದನ್ನ ನೀವು ಆಚೆ ಹಾಕ್ತೀರಾ. ಅದೊಂದು ದುರಂತ, ದುರ್ದೈವ ಈ ದೇಶದ ರಾಜಕೀಯ ಇತಿಹಾಸದಲ್ಲಿ. ಆ ಹಿನ್ನೆಲೆಯಲ್ಲಿ ಇವತ್ತು ದೇಶಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಕರ್ನಾಟಕದಲ್ಲೂ ಕೂಡ ಎಲ್ಲ ಜಿಲ್ಲೆಗಳಲ್ಲಿ ಇವತ್ತು ಪ್ರತಿಭಟನೆ ಮಾಡಿದ್ದೀವಿ. ಅದರ ಮೂಲಕ ಸಂದೇಶ ಕೊಡ್ತಾ ಇದ್ದೀವಿ ನಾವು ಜನರಿಗೆ. ಹತ್ತು ವರ್ಷ ಏನು ಸುಳ್ಳುಗಳನ್ನು ಹೇಳ್ಕೊಂಡು ಬಂದಂಥ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ಜೇ ದೇಶ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಆ ವಿಚಾರವನ್ನು ಪ್ರಶ್ನೆ ಮಾಡಿದ್ರೆ ಸಂಸತ್ನಲ್ಲಿ ಅಮಾನತು ಮಾಡಿ ಎಲ್ಲ ಬಿಲ್ಗಳನ್ನು ಪಾಸ್ ಮಾಡಿದ್ದಾರೆ. ಸೊ ಅದರಿಂದ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರೇ, ತಮ್ಮ ಸಮಯ ಮುಗ್ದಿದೆ. ಹತ್ತು ವರ್ಷ ಸುಳ್ಳು ಹೇಳ್ಕೊಂಡು ಬಂದ್ರಿ, ಜನ ಬದಲಾವಣೆ ಮಾಡ್ತಾ ಇದ್ದಾರೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಇಂಡಿಯಾ ಮೈತ್ರಿಕೂಟ ಅಧಿಕಾರಕ್ಕೆ ಬರ್ತಾರೆ ಹಾಗೂ ರಾಹುಲ್ ಗಾಂಧಿ ದೇಶ ಪ್ರಧಾನಮಂತ್ರಿ ಆಗ್ತಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದೀವಿ.
ಸೆಂಟ್ರಲ್ ಹೋಮ್ ಮಿನಿಸ್ಟರ್ ಕೂಡ ಮಾತಾಡ್ತಾ ಇಲ್ಲ. ಆಮೇಲೆ ಇವರು ಪ್ರತಾಪ್ ಸಿಂಹನು ಕೂಡ ಈ ವಿಚಾರದ ಬಗ್ಗೆ ಮಾತನಾಡ್ತಾ ಇಲ್ಲ.
ಯಾರು ಪಾಸ್ ಕೊಟ್ಟರು ಅವ್ರ ಬಗ್ಗೆ ಎನ್ಕ್ವೈರಿ ಮಾಡ್ತಾ ಇಲ್ಲ. ಯಾರು ಜವಾಬ್ದಾರಿ ಅಂತ ಒಬ್ಬ ಲೋಕಸಭಾ ಸದಸ್ಯ ಪಾಸ್ ಕೊಡುವಾಗ ನೋಡಬೇಕು, ಕೇಳಬೇಕು, ಆವಾಗ ಕೊಡಬೇಕು. ಆ ಜವಾಬ್ದಾರಿ ಅವ್ರಿಗಿಲ್ಲ ಅಂತ ಹೇಳಿದ್ರೆ ಅವನ್ನ ಕೇಳ್ತಾ ಇಲ್ಲ. ನಮ್ಮ ಸದಸ್ಯರು ಇವತ್ತು ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಪ್ರಶ್ನೆ ಮಾಡಿದ್ರೆ ನೀವು ನಮ್ಮನ್ನು ಸಸ್ಪೆಂಡ್ ಮಾಡ್ತೀರಾ? ಜನ ನಿಮಗೆ ಮುಂದೆ ಎಲೆಕ್ಷನ್ ಸಸ್ಪೆಂಡ್ ಮಾಡಿ ಮನೆ ಕಳಿಸ್ತಾರೆ, ನೋಡ್ತಾ ಇರಿ.
ನೂರಾರು ಕಾರ್ಯಕರ್ತರು ಸೇರಿ ಕೇಂದ್ರದ ವಿರುದ್ಧ ಪ್ರತಿಭಟನೆಯ ಹಾದಿಯನ್ನ ಹಿಡಿದಿರುವಂಥದ್ದು. ದೇಶದ ಹಲವು ಭಾಗಗಳಲ್ಲಿ ಪ್ರತಿಭಟನೆ ನಡೀತಾ ಇದೆ. ಅದೇ ರೀತಿಯಾಗಿ ರಾಜ್ಯದ ಹಲವು ಜಿಲ್ಲೆಗಳಲ್ಲೂ ಕೂಡ ಪ್ರತಿಭಟನೆಗೆ ತಯಾರಿಯನ್ನು ಮಾಡಿಕೊಳ್ಳಲಾಗಿದೆ. ನೀವು ಗಮನಿಸ್ತಾ ಇದ್ದೀರಾ, ಒಂದ್ ಕಡೆಯಲ್ಲಿ ಕಾಂಗ್ರೆಸ್ನ ನಾಯಕಿ ಸೋನಿಯಾ ಗಾಂಧಿ ಅವರು ಪ್ರತಿಭಟನೆಯನ್ನ ನಡೆಸ್ತಾ ಇರೋದು, ಇನ್ನೊಂದು ಕಡೆಯಲ್ಲಿ ಬೆಂಗಳೂರಿನಲ್ಲಿ ಪ್ರತಿಭಟನೆಗೆ ಸಿದ್ಧತೆಯನ್ನ ಮಾಡ್ಕೊಂಡಿರುವಂಥದ್ದು. ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆ ನಡೆಯುತ್ತೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭ ಆಗತ್ತೆ. ಅವ್ರು ಹೇಳ್ತಿರೋದು ಇಷ್ಟೇನೆ, ಈಗ ಸಂಸತ್ನಲ್ಲಿ ಭದ್ರತೆ ಅನ್ನೋದು ಇಲ್ಲ, ಭದ್ರತೆ ಅನ್ನೋದು ಲೋಪ ಆಗಿದೆ. ಲೋಪ ಆಗಿದ್ದು ಯಾರಿಂದ? ನಿಮ್ಮ bjp ಸಂಸದರು ಪಾಸ್ ಕೊಟ್ಟಿದ್ರಿಂದಾನೇ ಮತ್ತು ನಿಮ್ಮಿಂದಲೇ. ಅವ್ರನ್ನೇನು ಪ್ರಶ್ನೆ ಮಾಡ್ತಿಲ್ಲ, ತನಿಖೆಗೆ ಒಳಪಡಿಸ್ತಾ ಇಲ್ಲ. ಹೆಂಗೆ ಭದ್ರತಾ ಲೋಪ ಆಯಿತು, ಹಾಗಿದ್ರೆ ನಮಗೆಲ್ಲ ಇಲ್ಲಿ ಇರೋದಕ್ಕಾಗಲ್ವಾ, ಏನ್ ಕತೆ ಏನು ಅಂತ ಪ್ರಶ್ನೆಯನ್ನ ಮಾಡಿದ್ದಕ್ಕೇನೆ ಅವ್ರನ್ನೆಲ್ಲ ಅಮಾನತು ಮಾಡ್ಲಾಗಿದೆ. ಹಾಗಿದ್ರೆ ಇವ್ರಿಗೆ ಯಾರೂ ಪ್ರಶ್ನೆನೇ ಮಾಡೋ ಹಾಗಿಲ್ವಾ? ಇದು ಹಿಟ್ಲರ್ ಧೋರಣೆ ಅಂತ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ನಾವೇನಾದ್ರೂ ಪ್ರಶ್ನೆ ಮಾಡ್ತೀವಿ ಅಂತಂದ್ರೆ ಈ ತರ ಅಮಾನತು ಮಾಡ್ತಾರೆ. ಉತ್ತರ ಕೊಡಬಹುದಲ್ವಾ? ಸದನದಲ್ಲಿ ಉತ್ತರ ಕೊಡೋದಕ್ಕೆ ಏನ್ ಸಮಸ್ಯೆ?
ಈಗ ಭದ್ರತಾ ಲೋಪ ಆಗಿದೆ, ಎಲ್ಲರೂ ಆತಂಕಕ್ಕೊಳಗಾಗಿದ್ರು, ಹೀಗಾದ್ರೆ ಕತೆ ಹೇಗೆ, ಏನ್ ಸಮಸ್ಯೆ ಆಯ್ತು, ನಾವ್ ಹೆಂಗೆ ಎಚ್ಚರಿಕೆಯನ್ನ ವಹಿಸ್ಬೇಕು, ಇದು ಪ್ರಶ್ನೆ. ಇದನ್ನ ನಾವು ಪ್ರ ಸಂಸತ್ನಲ್ಲಿ ಕೇಳ್ತೀವಿ ಅಂತಂದ್ರೆ ಉತ್ತರ ಕೊಡ್ಬೇಕು. ಉತ್ತರ ಕೊಡೋಕ್ಕಾಗ್ದೇನೆ ಅಮಾನತು ಮಾಡೋದು ಅಂತಂದ್ರೆ, ನೂರ ನಲವತ್ತಾರು ಸಂಸದರನ್ನ ಅಮಾನತು ಮಾಡೋದು ಅಂತ ಅಂದ್ರೆ ಇದು ಏನ್ ಕತೆ? ಹಾಗಾದ್ರೆ ಸಂಸದರುಗಳಾಗಿ ನಮ್ಗಳಿಗೆ ಇವ್ರು ಈ ತರ ಅಮಾನತು ಮಾಡಿ ಹೊರಗೆ ಕಳಿಸ್ತಾರೆ ಅಂತ ಅಂದ್ರೆ ಇನ್ ಸಾಮಾನ್ಯ ಜನರು ಇವ್ರನ್ನೆಲ್ಲ ರೀಚ್ ಮಾಡೋದಕ್ಕೆ ಸಾಧ್ಯ ಆಗತ್ತಾ? ಪ್ರಶ್ನೆ ಮಾಡೋದಕ್ಕಾಗತ್ತಾ? ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧ ಕೆ ಇರುವಂತ ಒಂದು ದೊಡ್ಡ ಒಂದು ಅಪವಾದ ಅಂದ್ರೆ ಇದೇನೆ, ಯಾರ ಯಾವ ವಿಚಾರಕ್ಕೂ ಕೂಡ ಅವ್ರು ಮಾತಾಡೋದಿಲ್ಲ, ಯಾವುದಕ್ಕೂ ಕೂಡ ಅವ್ರು ಹೇಳೋದಿಲ್ಲ ಅನ್ನುವಂಥ ವಿಚಾರ.